Lanka ದಹನ ಮಾಡಿ ಸೆಮಿಸ್ಗೆ ಲಗ್ಗೆ ಇಡ್ಲಿಕ್ಕೆ ಭಾರತ ಎಲ್ಲಾ ರೀತಿಯಲ್ಲೂ ಕೂಡ ತಂತ್ರವನ್ನ ಮಾಡ್ಕೊಂಡಿದೆ. ಪ್ರತಿ ಮ್ಯಾಚ್ಗೂ ಕೂಡ ಒಂದೊಂದು ರೀತಿಯಾಗಿ ಯಾವ ಟೀಮ್ ಮೇಲೆ ಯಾವ ರೀತಿಯಾದಂಥ ಪ್ರಯೋಗ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಪ್ಲಾನ್ಸ್ ಅಂತೂ ಇದ್ದೇ ಇರುತ್ತೆ. ಅಯ್ಯಪ್ಪ ಅವರೇ, ಇಲ್ಲಿ ಸ್ಪೆಷಲಿ ನಾವು ಈ ಮ್ಯಾಚ್ ಬಗ್ಗೆ ನೋಡೋದಾದ್ರೆ ಒಂದು ಸ್ವಲ್ಪ ಕೆಲವರಿಗೆ ರೆಸ್ಟ್ ಕೊಟ್ಟು, ಈಗ ಸೌತ್ ಆಫ್ರಿಕಾ ಅಂತ ಟೀಮ್ ಆಗಿರ್ಬೋದು, ನೆಕ್ಸ್ಟು ಸೆಮಿಸ್ಗೆ ನಮ್ಮ ಹತ್ರ ಇರುವಂಥ ಡೆಡ್ಲಿ ವೆಪನ್ಸ್ನ ಹಾಗೆ ಇನ್ನೂ ಚೆನ್ನಾಗಿ ಇಟ್ಕೊಬೇಕು ಅಂದರೆ ಈ ಶ್ರೀಲಂಕಾ ಅಥವಾ ನೆಕ್ಸ್ಟ್ ಇರುವಂಥ ನೆದರ್ಲ್ಯಾಂಡ್ಸ್ ಮೇಲಾದರೂ ಒಂದು ಸ್ವಲ್ಪ ಫ್ರೀ ಮಾಡಬೇಕು ಅಂತ ಕೂಗಿದೆ. ಆ ಥರ ನೋಡೋದಾದ್ರೆ ಪ್ರಯೋಗ ಮಾಡಬೇಕು ಅಂತ ಅನ್ಸುತ್ತೆ.
ಆ್ಯಂಡ್ ಇನ್ಫ್ಯಾಕ್ಟ್ ತುಂಬಾ ಪ್ರಯೋಗ ಮಾಡಬಾರ್ದು. ಯಾಕಂದರೆ ರಾಹುಲ್ ದ್ರಾವಿಡ್ ಹತ್ರದಿಂದ ನೋಡಿದಾಗೆ ಅವ್ರಿಗೆ ಏನು ಮೈನರ್ ಚೇಂಜಸ್ ಮಾಡ್ಬೋದೇ ಹೊರತು ತುಂಬ ಚೇಂಜಸ್ ಮಾಡಲ್ಲ. Because ಫಾರ್ಮೇ main for a batsman. So form ಇದ್ದಷ್ಟು ಬೇರೆ ಟೀಮ್ಗೆ ಡೇಂಜರಸ್ ಆಗ್ತಾ ಹೋಗುತ್ತೆ.
ಓಕೆ,
ಸೊ ಇಲ್ಲಿ ಯಾರು ರನ್ ಹೊಡಿತಾರೆ, ರನ್ ಹೊಡಿತಾರೆ ಇರಬೇಕು. ಯಾಕಂದರೆ ಬ್ಯಾಟ್ಸ್ಮನ್ಗೆ ಅದು ಮೇನ್. ಒಂದೇ ಬಾಲ್ ಅವ್ರ ಪಾಪ ಸಿಗೋದು. ನಮ್ಗನ 5 ಬಾಲ್ 5 ಸಿಕ್ಸ್ ಹೊಡೆದ್ರು ಒಂದು ಬಾಲ್ ವಿಕೆಟ್ ಎತ್ತೋ ಚಾನ್ಸಸ್ ಇದೆ. ಸೊ ಬೌಲರ್ಸ್ಗೆ ಅದೊಂದು ಸ್ಲೈಟ್ ಅಡ್ವಾಂಟೇಜ್ ಇದೆ. ಬಟ್ ಬ್ಯಾಟ್ಸ್ಮನ್ಗೆ ಫಾರ್ಮ್ ಇರೋಷ್ಟು ಆಡ್ತಾ ಇರಿ, ಆಡ್ತಾ ಇರಿ. ಸೊ ಆ್ಯಸ್ ಫಾರ್ ನಾವು ಹತ್ರದಿಂದ ನೋಡಿದ್ದು ಎಷ್ಟು ಬ್ಯಾಟಿಂಗ್ ಆಡ್ತಾರೆ ಅಂದರೆ 3-4 ಗಂಟೆ ಆಡ್ತಾರೆ ರಾಹುಲ್ ದ್ರಾವಿಡ್. ಸೊ ಬ್ಯಾಟ್ಸ್ಮನ್ ಗೊತ್ತು. ಸೊ ಅಲ್ಲಿ ಒಂದು ಮೈನರ್ ಚೇಂಜಸ್ ಅಷ್ಟೇ. ಇನ್ನು ಇಶಾನ್ ಕಿಶನು, ಶ್ರೇಯಸ್ ಅಯ್ಯರ್.
ಯಾರಿಗೆ ರೀಪ್ಲೇಸ್ ಆಗಬೇಕು?
ಶ್ರೇಯಸ್ ಅಯ್ಯರ್. ಸೊ because ಸೂರ್ಯಕುಮಾರ್ನ ಕೂರ್ಸೋಕ್ಕಾಗಲ್ಲ, ಯಾಕಂದರೆ ಲಾಸ್ಟ್ ಮ್ಯಾಚು ಕ್ರೂಷಲ್ 40 ರನ್ಸ್ ಅವರೇ ತಗೊಟ್ಟಿದ್ದು ಸೊ ಟೀಮ್ಗೆ.
ಹೌದು, ಗೆದ್ದಿದ್ದೆ ಅವರಿಂದ. ಹೌದು.
ಸೊ ಇಲ್ಲಿ ಅಯ್ಯರ್ಗೆ 3 ಚಾನ್ಸ್ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
because Ishan Kishan 200 ಹೊಡೆದಿದ್ದಾರೆ ಒನ್ ಡೇಲಿ. ಸೊ ಲೆಫ್ಟ್ ಹ್ಯಾಂಡ್ ಕಾಂಬಿನೇಷನು ಇರುತ್ತೆ. So you can do opening ಕಳ್ಸೋದ, ಅಲ್ಲಿ ಚಾನ್ಸಸ್ are more. ಅಂದರೆ
ಗಿಲ್ಲಲ್ಲಿ ಚಾನ್ಸ್ ತಗೊಂಬಾರ್ದು ಅನ್ಸುತ್ತೆ.
ಗಿಲ್ಸಿ ಟೂ ಅರ್ಲಿ ಪಾಪ, ಅವನು ಇದೊಂದೇ series, but is a match winner again.
Yes, ಹೌದು.
ಎಷ್ಟು ಡೆಡ್ಲಿ ಆಗ್ತಾರೆ ಅಂದರೆ ನಾವು ನಾಕೌಟ್ಸಲ್ಲಿ ಡೆಡ್ಲಿ ಆಗ್ತಾರೆ. ನಾವು ಸೊ ನಾಕೌಟಲ್ಲಿ 11 ಮಾಡ್ತೀವಲ್ಲ, ಅದು ಡೆಡ್ಲಿ ಆಗೋದು.
ಹ್ಞೂ ಹ್ಞೂ
ಸೊ ಕಾಂಬಿನೇಷನ್ ಇಲ್ಲಿ Shardul I don't think so. Ashwin ಆಡಿಸ್ಬೇಕು ನನ್ನ ಪ್ರಕಾರ, because even he'll be deadly in knockouts ನಾವು ಹೋದಾಗ.
ಹ್ಞೂ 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 ಹೌದು.
ಸೊ ಅಶ್ವಿನ್ ಫಸ್ಟ್ ಮ್ಯಾಚ್ ಬಿಟ್ಟರೆ ಇಲ್ಲ ಆಲ್ಮೋಸ್ಟ್ 5 ಮ್ಯಾಚ್ ಕೂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರಾಬ್ಲಿ ಅಲ್ಲಿ ಜಡೇಜಾನಿಗೆ ಒಂದು ರೆಸ್ಟ್ ಕೊಡ್ಬೋದು. ಯಾಕಂದರೆ because ಎಷ್ಟು ಕಷ್ಟ ಆಗುತ್ತೆ ಆಲ್ರೌಂಡರ್ಸ್ಗೆ ಅಂದರೆ ಫೀಲ್ಡಿಂಗ್ ಮಾಡಬೇಕು, ಬ್ಯಾಟಿಂಗ್ ಆಡಬೇಕು, ಬೌಲಿಂಗ್ ಮಾಡಬೇಕು.
ಹೌದು ಹೌದು. ಹ್ಞೂ
ಸೊ ಅಲ್ಲಿ ನಾವು ಕಾಂಬಿನೇಷನ್ ಸ್ವಲ್ಪ ಇದು ಮಾಡಿದ್ರೆ ರೆಸ್ಟ್ ಸಿಕ್ಕಿದ್ರೆ will be fresh on ಸೆಮಿಫೈನಲ್ಸ್ಗೆ ಅಂತ.
ಹ್ಞೂ ಹ್ಞೂ ಎಸ್ ಸುಮಂತ್ ಅವರೇ, ಇಲ್ಲಿ ಮೇಯ್ನ್ ಇಬ್ಬರು ರೀಪ್ಲೇಸ್ ಆಗಿದ್ದಾರೆ. ಒಂದು ಹಾರ್ದಿಕ್, ಅದಾದಮೇಲೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಜೊತೆಗೆ ಶಾರ್ದುಲ್ ಠಾಕೂರ್ ಇಬ್ಬರು ರೀಪ್ಲೇಸ್ ಆಗಿರೋದು. ಅಂದರೆ ಆಲ್ರೌಂಡರ್ಸ್ ಥರ ಇದ್ದಂಥವ್ರು. ಆ ಆಲ್ರೌಂಡರ್ ಸ್ಥಾನನ ಒಂದು ಸೂರ್ಯಕುಮಾರ್ ಅವರು ತುಂಬಿದ್ದಾರೆ ಬ್ಯಾಟಿಂಗ್ನಲ್ಲಿ, ಇನ್ನೊಂದು ಕಡೆ ಬೌಲಿಂಗ್ನಲ್ಲಿ ಶಮಿ ಅವರು ತುಂಬಿದ್ದಾರೆ. ಪರ್ಫೆಕ್ಟ್ ರೀಪ್ಲೇಸ್ ಆಗಿರೋದು. ಈಗ ರೀಪ್ಲೇಸ್ ಮಾಡಬೇಕು ಅಂತ ನೋಡೋದಾದ್ರೆ, ಅಂದರೆ ಬುಮ್ರಾಗ್ ರೆಸ್ಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಬೌಲರ್ಸ್ ವಿಚಾರದಲ್ಲಿ ನಾವು ನೋಡಿದ್ರೆ, because Bumrah South Africa team ಮೇಲೆ ಬೇಕು, ನೆಕ್ಸ್ಟು ಸೆಮಿಸ್ಗೆ ಬೇಕಾಗಿರೋದು. Because semis ಅಂದರೆ ಎಲ್ಲ ಸ್ಟ್ರಾಂಗ್ ಟೀಮ್ಸ್ಗಳೇ ಬರ್ತವೆ. ಸೊ ಹೀಗಾಗಿ ಬುಮ್ರಾ ಅಂತ ಡೆಡ್ಲಿ ವೆಪನ್ ಬೇಕೇ ಬೇಕು. ಸೊ ಸ್ವಲ್ಪ ರೆಸ್ಟ್ ಕೊಟ್ಟರೆ ಅವ್ರ ಆ್ಯಕ್ಷನ್ಗೆಲ್ಲ ಒಂದು ಸ್ವಲ್ಪ ರಿಲೀಫ್ ಸಿಗುತ್ತೆ ಅನ್ನೋದು.
Bumrah ಅವ್ರಿಗೆ ರೆಸ್ಟ್ನ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಅವರು ಒಂದು ಸ್ವಲ್ಪ ರೆಸ್ಟಲ್ಲೇ ಇದ್ದರು ಇಂಜುರಿಯಿಂದಾಗಿ, ಈಗಷ್ಟೇ ರಿಕವರ್ ಆಗಿ ಬಂದಿದ್ದಾರೆ. ಸೊ ನೀವು ಬುಮ್ರಾ, ಶಮಿ ಅವ್ರನ್ನೆಲ್ಲ ಕೂರ್ಸಿದ್ರೆ ಕೆಟ್ರಿ. ಅವ್ರೇನಿದ್ರು ಓಡ್ತಾ ಇರ್ಬೇಕು, ಆ ಕುದುರೆಗಳು ಓಡ್ತಾ ಇದ್ರೆ ಪರ್ಫಾರ್ಮೆನ್ಸ್ ಜಾಸ್ತಿ ಹೀಟ್ ಆಗ್ತಾ ಆಗ್ತಾ ಪರ್ಫಾರ್ಮೆನ್ಸ್
ಇಂಜಿನ್ ಹೀಟ್ ಇರಬೇಕು.
ಅವ್ರು ಇದ್ದಾರೆ ಅಂದ್ರೇ ಭಯ ಇರುತ್ತೆ ಅಲ್ಲಿ ಆಪೋಸಿಟ್ ಟೀಮ್ಗೆ.
ಸಖತ್ತಾಗಿ ಕೊಡೋದು. ಅದು ಆ ಒಂದು ಫ್ಯಾಕ್ಟರ್ ಇದೆ ಎಕ್ಸಾಕ್ಟ್ಲಿ. ಅದೆಲ್ಲ ಆ ಥರದ್ದು ವರ್ಕ್ ಆಗುತ್ತೆ. ಈಗ ಮೈಂಡ್ ಗೇಮ್ ಎಷ್ಟಿರುತ್ತೆ ಅಂತಂದರೆ ಕ್ರಿಕೆಟಲ್ಲಿ ನೀವು ಆನ್ ಪೇಪರ್ಸ್ ನೋಡಿದಾಗಲೇ ಒಂದು ಮಟ್ಟಕ್ಕೆ ಶೇಕ್ ಆಗೋಷ್ಟು ಕೆಪಾಸಿಟಿ ಇರುವಂಥ ಪ್ಲೇಯರ್ಸ್ ಇವರೆಲ್ಲ.
ಹೌದು ಹೌದು.
ಸೊ ಶಮಿ ಅದನ್ನು ಸ್ಟೇಟ್ಮೆಂಟ್ ಕೂಡ ಮಾಡಿದ್ರು, ಬರ್ತಾ ಇದ್ದಂಗೆ ಇದು ಹಾಕಿ ಹೆಂಗ್ರಾಯ ಕೂರಿಸಿದ್ರಿ ನನ್ನನ್ನು ಅನ್ನೋ ಥರ. ಸೊ ಟೀಮ್ ಬೊಂಬಾಡಾಗಿದೆ. ನೀವು ಇನ್ಫ್ಯಾಕ್ಟ್ ಅವರೇ ಕೋಚ್ ಹಾಗೂ ಕ್ಯಾಪ್ಟನ್ನೇ ನೀನು ಕುತ್ಕೋ ಒಂದು ಮ್ಯಾಚ್ ಇವ್ರನ್ನ ಆಡಿಸ್ತೀನಿ ಅಂತ ಅನ್ನೋದಾದರೆ ಓಕೆ, ಅದರ್ವೈಸ್ ನೀವು ಯಾರನ್ನೂ ತಳ್ಳು ಹಾಕುವಂಥ ಕಳಪೆ ಫಾರ್ಮಲ್ಲಿ ಯಾರೂ ಇಲ್ಲ
ಈಗ ರಿಪ್ಲೇಸ್ ಮಾಡೋ ಟೈಮಲ್ಲಿ ಯಾರ ಡಿಸಿಷನ್ ಮೇಲೆ ಹೋಗ್ತಾರೆ ಅಂತ ಕೆಲವೊಂದು ಮೇಯ್ನ್ ಪ್ಲೇಯರ್ಸು ತುಂಬ ಅತ್ಯುತ್ತಮವಾಗಿ ಫಾರ್ಮಲ್ಲಿ ಇರ್ತಾರೆ. ಈಗ ಅವ್ರನ್ನ ಕೂರಿಸ್ಬೇಕು ಅಂದಾಗ ಅವ್ರ ಸಜೆಷನ್ನೇ ತಗೊಳ್ತಾರ ಅಥವಾ ಇವ್ರ ನಿರ್ಧಾರನೇ ಇರುತ್ತೆ ಆ ಟೈಮಲ್ಲಿ?
See, this is management ಇದು.
ಹಾಂ.
ಸಿ, ಸೆಲೆಕ್ಟರ್ಸ್ 15 ಕೊಟ್ಬಿಡ್ತಾರೆ. ಸೊ 11 ಡಿಸೈಡ್ ಮಾಡೋದೇ coach and captain.
ಹ್ಞೂ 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 ಹ್ಞೂ
This two, they see once the meeting ಆದಮೇಲೆ they sit together, they'll combination ಏನು, ಯಾವ ಥರ ಕ್ಯಾಪ್ಟನ್ಗೆ ಯಾವ ಥರ ಬೇಕು ನಿನಗೆ.
ಹ್ಞೂ
ಸಿ, ಇವ್ರು ಇದ್ದರೆ ನಿನ್ಗೆ ಓಕೆ, ನಾ ಫೀಲ್ಡ್ ಹಿಂಗೆ ಸಿ ಸರೌಂಡ್ ಎಲ್ಲನೂ ನೋಡ್ಬೇಕು ನೀವು.
Okay.
So it's a collective decision, ಒಬ್ಬನಿಂದ ಆಗಲ್ಲ ಅದು. ಯಾಕಂದರೆ ಕೋಚ್ ಇದ್ರೆ ಓ ನಾವು ಕೋಚ್ ಎಲ್ಲ ತೊಗೊಬೋದು. See, we have to ask, because ನಾವಿಲ್ಲಿ ಆ್ಯಸ್ ಅ ಕೋಚ್ ನಾನು ಹೇಳ್ತಾ ಇರೋದು, ಕೂತ್ಕೊಂಡು ಮ್ಯಾಚ್ ನೋಡೋಕು ಅಲ್ಲಿ ಫೀಲ್ಡಿಂಗ್ ಅಲ್ಲಿ ಎಂಟೈರ್ ಫೀಲ್ಡ್ನ ಒಬ್ಬ ಕ್ಯಾಪ್ಟನ್ ಡಿಸೈಡ್ ಮಾಡ್ತಾನೆ ಈ ಥರ.
ಹ್ಞೂ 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 ಹ್ಞೂ
ಸೊ ಅವನು ಗೊತ್ತಿರುತ್ತೆ.
ಹ್ಞೂ ಹ್ಞೂ
ಸೊ ಇನ್ಫ್ಯಾಕ್ಟ್ ವೈಸ್ ಕ್ಯಾಪ್ಟನ್ನು ತೊಗೊತಾರೆ, ಮೂರು ಜನ ಕಲೆಕ್ಟಿವ್ ಆಗಿ ಕೂತ್ಕೊಂಡು. It's because it's a big stage and ಒಬ್ಬರೇ ತೊಗೊಂಡ್ರೆ ಅಲ್ಲಿ ಬ್ಯಾಕ್ ಫೈರ್ ಆದರೆ ಈ see why I say coach is a thankless job.
ಹ್ಞೂ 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 ಹ್ಞೂ
ಏನೇ ಆದರೂ ಸೋತ್ರೆ ಕೋಚಿಗೆ ಬೈತಾರೆ, ಗೆದ್ದರೆ ಓ ಸಖತ್ ಆಡಿದ್ರು ಅಂತ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
Players.
It's a thankless job. So ಅಲ್ಲಿ ಡಿಸಿಷನು ಒಂದೊಂದು ಮೂವ್ಮೆಂಟ್ ಮೂವ್ ಮಾಡೋದು. ಸೊ ಆ ಪಾನ್ನ ಎಲ್ಲೆಲ್ಲೇ ಯಾವ ಥರ, ಸೊ ಕೋಚ್ಗೆ ಗೊತ್ತು.
ಎಸ್, ಹೌದು.
ಬಟ್ ಅದೇನು ಥ್ಯಾಂಕ್ಲೆಸ್ ಜಾಬ್, ಏನು ಹೇಳೋಕ್ಕಾಗಲ್ಲ. ಓ ಈ ಪ್ಲೇಯರ್ನ ಹಾಕಿದ ತಕ್ಷಣ ಅವ್ನು ಹೊಡೆದು ರನ್ ಮಾಡ್ದ ಇಲ್ಲ ವಿಕೆಟ್ ಅದನ್ನ.
ಹ್ಞೂ ಹ್ಞೂ
ಸೊ ಅಲ್ಲಿ ಕೋಚ್ದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ.
ಎಸ್, ಹೌದು
ಪಾಪ ಅವ್ರಿಗೇನು ಯಾರು ಹೇಳಲ್ಲ.
ಹೌದು.
ಸೊ ಕ್ಯಾಪ್ಟನ್ ಇನ್ಫ್ಯಾಕ್ಟ್ ಕ್ಯಾಪ್ಟನ್ಗೆ ಹೋಗೋದಲ್ಲಿ. ಸೊ ಒಳ್ಳೆ ಮೂವ್ ಅಪ್ಪ ಕ್ಯಾಪ್ಟನ್. ಸೊ ಇಲ್ಲಿ ಆ್ಯಕ್ಚುಲಿ ಕೋಚ್ದೇ ಜಾಸ್ತಿ ಇರುತ್ತೆ.
ಹಾಂ,
ಸೊ ಇಲ್ಲಿ ರಾಹುಲ್ ದ್ರಾವಿಡ್ ಏನಂದರೆ ಮೈನರ್ ಅಷ್ಟೇ, ಇನ್ನು ಜಾಸ್ತಿ
ಮೇ ಬಿ ಬೇರೆ ಇನ್ಯಾವ ಕೋಚ್ ಇದ್ದಿದ್ರು ಕ್ಯಾಪ್ಟನ್ದು ಸ್ವಲ್ಪ ಜಾಸ್ತಿ ನಡೀತಿತ್ತೇನೋ, ಬಟ್ ರಾಹುಲ್ ದ್ರಾವಿಡ್ ಆಗಿದ್ರಿಂದ ಒಂದು ಸ್ವಲ್ಪ ಅವ್ರಿಗೆ ಮಾತು ಕೇಳಲೇಬೇಕು
ಅಂದರೆ ಸಿ ಯಾವ ಥರ ನೀವು ಪ್ಲೇಯರ್ಸ್ ಜೊತೆ ಅಂದರೆ ಫ್ರೆಂಡ್ಲಿ ಆಗಿದ್ದೀರಾ, over friend, because they are all legends.
ಕಾಂಟ್ಯಾಕ್ಟಲ್ಲಿ. ಹ್ಞೂ ಹ್ಞೂ
ನಾವು ತುಂಬ ಓವರ್ ಫ್ರೆಂಡ್ಲಿ ಆದರೆ ತಲೆ ಮೇಲೆ ಕೂರ್ಬಿಡ್ತಾರೆ ಪ್ಲೇಯರ್ಸು.
ಎಸ್, ಹೌದು.
ಸೊ ಅಷ್ಟು ಕೊಡಲ್ಲ ಇವರು.
ಹ್ಞೂ ಹ್ಞೂ
ಸೊ ಅದಕ್ಕೆ ಹಳೆಬ್ರೇ ಇರಬೇಕು. ಯಾಕಂದರೆ ಈಗ ಹೊಸಬ್ರು ತುಂಬ ಫ್ರೆಂಡ್ಲಿ ಆಗ್ಬಿಡ್ತಾರೆ, ಆಮೇಲೆ ಏನೇ ಮಾಡಿದ್ರೆ ಟೀಕೆ ಕೋಚ್ ಹಿಂಗಂತಾರೆ.
ಅಲ್ಲ, ಜೊತೆಗೆ ದ್ರಾವಿಡ್ ಅವರು ಇಂಡಿಯಾ ಅಂಡರ್ 19 ಕೋಚ್ ಆಗಿ ಇಲ್ಲಿಗೆ ಬಂದವರು.
ಹೌದು
Because
so Ishan Kishan ಅಂತ ಪ್ಲೇಯರ್ಸ್ನಲ್ಲಿ ಇವರು ಅಲ್ಲೇ ನೋಡಿದ್ದಾರೆ, ಅವ್ರನ್ನೆಲ್ಲ ಒಂಚೂರು ಕಂಟ್ರೋಲಲ್ಲಿ ಇಟ್ಕೊಂಡು.
ಯಾಕಂದರೆ ಗ್ರೂಮ್ ಸಿ 16 and 19 ಒಳ್ಳೆ ಹ್ಯಾಂಡಿಗಿದ್ರೆ ಗ್ರೂಮ್ ಅವರೇ ಫ್ಯೂಚರ್ ಪ್ಲೇಯರ್ಸ್ ಕಂಟ್ರಿ ಆಗಲಿ ಅವರು ಪರ್ಟಿಕ್ಯುಲರ್ ಸ್ಟೇಟ್ಗಾಗಲಿ.
ಹೌದು.
ಸೊ ಇಲ್ಲಿ 16 19 ಒಳ್ಳೆ ಹ್ಯಾಂಡು ಕೊಡಬೇಕು, so to groom the players.
ಹೌದು,
Okay, ಒಂದು ಅಯ್ಯಪ್ಪ ಅವರು ಆ್ಯಸ್ ಎ ಕ್ರಿಕೆಟರ್, ಹಾಗೆ ಸುಮಂತ್ ಅವರು ಎಕ್ಸ್ಪೀರಿಯನ್ಸ್ಡ್ ಆಗಿ ಅದು ಕ್ರಿಕೆಟ್ ನೋಡ್ತಿರ್ತಾರೆ, ಕಮೆಂಟೇಟ್ರು ಕೂಡ ಆಗಿ ಅದ್ರ ಬಗ್ಗೆ ತುಂಬ ವಿಶ್ಲೇಷಣೆ ಮಾಡ್ತಿರ್ತಾರೆ. ಸೊ ಒಂದು ಕ್ಲಾಸ್ ಅಭಿಪ್ರಾಯ ಅದು. ಈಗ ಆ್ಯಸ್ ಎ ವೀವರ್ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಟಾಸ್ ಆಗುತ್ತೆ, ಹೇಗೆ ನೋಡ್ತಾರೆ, ಏನಾಗಬೇಕು ಇಂಡಿಯಾಗೆ ಗೆದ್ರೆ ಬ್ಯಾಟಿಂಗ ಬೌಲಿಂಗ್ ಆಯ್ಕೆ ಮಾಡ್ಕೊಬೇಕು ಅನ್ಸುತ್ತೆ?
ಸೊ ನನಗೆ ಅನ್ಸೋ ಪ್ರಕಾರ ನಾವು ಯಾಕಂದ್ರೆ ಇಷ್ಟು ಮಾಡ್ಕೊಂಡು ನಾವು ಚೇಸಿಂಗ್ ಮಾಡಿದ್ದೀವಿ. ಸೊ ಒಂದೇ ಒಂದು ಸಲ ಮ್ಯಾಚ್ ನಾವು ಅಷ್ಟೇ ಫಸ್ಟ್ ಬ್ಯಾಟಿಂಗ್ ತೊಗೊಂಡಿರೋದು ಬಿಟ್ಟರೆ ಅದು ಟಾಸ್ ವಿನ್ ಆಗಿ ನಮ್ಗೆ ಸಿಕ್ಕಿರೋದು, ಇಲ್ಲಾಂದ್ರೆ ಅದು ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇವತ್ತಿನ ಮ್ಯಾಚ್ ನಾನು ಆಗಲೇ ಹೇಳ್ದಂಗೆ ವಾಂಖೆಡೆ ಸ್ಟೇಡಿಯಮಲ್ಲಿ ಇವತ್ತು ನಮಗೆ ಬ್ಯಾಟಿಂಗ್ ಸಿಕ್ಕಿದ್ರೆ, ಒಬ್ಬ ಆಡಿಯನ್ ಆಗಿ ನಾನು ಒಬ್ಬ ಕ್ರಿಕೆಟ್ ಪ್ರೇಮಿಯಾಗಿ ಹೇಳ್ತಾ ಇದ್ದೀನಿ, ಇವತ್ತು ನಮಗೆ ಬ್ಯಾಟಿಂಗ್ ತೊಗೊಂಡು ಒಂದು ಒಳ್ಳೆ ಸ್ಕೋರ್ ಮಾಡಿ ನಾವು ಸೇಫಾಗಿ ಕೂತ್ಕೋಬೇಕಷ್ಟೇ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.